ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಮೈದಾನದಲ್ಲಿ ಏಪ್ರಿಲ್ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ನಡೆಯಲಿರುವ ಕೊಡವ ಕುಟುಂಬಗಳ ನಡುವಿನ ಬೊಟ್ಟೋಳಂಡ ಕಪ್ ಹಗ್ಗ ಜಗ್ಗಾಟ ಸ್ಪರ್ಧೆಯ ಮೈದಾನ ಸಿದ್ಧತೆಗೆ ಬೊಟ್ಟೋಳಂಡ ಕುಟುಂಬದ ಹಿರಿಯರಾದ ಬೊಟ್ಟೋಳಂಡ ಗಣಪತಿಯವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಬೊಟ್ಟೋಳಂಡ ಹಗ್ಗಜಗ್ಗಾಟ ಕ್ರೀಡಾ ಸಮಿತಿಯ ಅಧ್ಯಕ್ಷ ಬೊಟ್ಟೋಳಂಡ ಗಣೇಶ್ ರವರು ಮಾತನಾಡಿ, ಈಗಾಗಲೇ ಕ್ರೀಡಾಕೂಟಕ್ಕೆ ಎಲ್ಲ ಸಿದ್ಧತೆ ನಡೆಸಲಾಗಿದೆ. ಇಂದು ಕ್ರೀಡಾಕೂಟ ನಡೆಯಲಿರುವ ಕರ್ನಾಟಕ ಪಬ್ಲಿಕ್ ಶಾಲೆಯ ಮೈದಾನದ ಸಿದ್ಧತೆಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಹಗ್ಗಜಗ್ಗಾಟ ಸ್ಪರ್ಧೆಗೆ ಈಗಾಗಲೇ ನೂರ ಐವತ್ತು ಕುಟುಂಬಗಳು ನೋಂದಣಿ ಮಾಡಿಕೊಂಡಿವೆ. ಏಪ್ರಿಲ್ ಹತ್ತರವರೆಗೂ ತಂಡಗಳ ನೋಂದಣಿ ಕಾರ್ಯ ಮುಂದುವರಿಯಲಿದ್ದು, ಹೆಚ್ಚಿನ ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಎಲ್ಲರ ಸಹಕಾರದೊಂದಿಗೆ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಪೂಜಾ ವಿಧಿವಿಧಾನಗಳನ್ನು ಶ್ರೀ ಭಗವತಿ ದೇವಾಲಯದ ಅರ್ಚಕರಾದ ಹರೀಶ್ ಭಟ್ ನೆರವೇರಿಸಿದರು. ಈ ಸಂದರ್ಭ ಕ್ರೀಡಾ ಸಮಿತಿಯ ಸಂಚಾಲಕ ಬೊಟ್ಟೋಳಂಡ ಮಿಟ್ಟು ಪೂಣಚ್ಚ, ಖಜಾಂಚಿ ರಮೇಶ್ ಪೊನ್ನಯ್ಯ, ಕಾರ್ಯದರ್ಶಿ ಚೇತನ್ ಸೇರಿದಂತೆ ಕುಟುಂಬದ ಸದಸ್ಯರು ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ಹಗ್ಗ ಜಗ್ಗಾಟದ ಪಂದ್ಯಾವಳಿಯ ಆ, ಮೊದಲನೇ ಹಂತ ಅಂದರೆ ನಮ್ಮ ಗ್ರೌಂಡ್ ಪೂಜೆ. ಗ್ರೌಂಡ್ ಪೂಜೆಯನ್ನು ನಾವು ಈಗ ಸಾಂಗವಾಗಿ ನೆರವೇರಿಸಿದ್ದೀವಿ. ಎಲ್ಲರೂ ನಮ್ಮ ಕುಟುಂಬದವರು ಎಲ್ಲರೂ ಸೇರ್ಕೊಂಡಿದ್ದಾರೆ. ಇನ್ನೀಗ ನಮ್ಮ ಎಂಟ್ರಿ ಅಂದಾಜು ಒಂದು ಒಂದು ನೂರೈವತ್ತು ಟೀಮು ಬಂದಿದೆ. ಇನ್ನೂ ಬರುವ ನಿರೀಕ್ಷೆ ಇದೆ. ಏಪ್ರಿಲ್ ಹತ್ತನೇ ತಾರೀಕುವರೆಗೆ ನಮ್ಮ ಎಂಟ್ರಿ ನಡೀತಾ ಉಂಟು. ಹಾಗೆ ಅದಕ್ಕೆ ಎಲ್ಲರೂ ಸಹಕರಿಸ್ತಾರೆ. ಎಲ್ಲರೂ ಜನರು, ನಮ್ಮ ಕುಟುಂಬದವರು ಹೊರಗಿಂದ ಎಲ್ಲರೂ ಬರ್ತಾರೆ, ಎಲ್ಲರೂ ಸೇರ್ತಾರೆ. ಹಾಗೆ ಊರಿನವರು, ಪರ ಊರಿನವರು ಎಲ್ಲ ಬಂದು ಸೇರ್ತಾರೆ. ನಮ್ಮ ಕುಟುಂಬದ ಎಲ್ಲ ವ್ಯವಸ್ಥೆಗಳು ವ್ಯವಸ್ಥಿತವಾಗಿ, ಕ್ರಮಬದ್ಧವಾಗಿ ನಡೀತಾ ಇದೆ.